ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಹಾರದ ಚುನಾವಣಾ ಕಣದ ಚಿತ್ರಣವನ್ನೇ ಬದಲಿಸುವಂತಹ ಬಿಗ್ ಅನೌನ್ಸ್ಮೆಂಟ್ ಅನ್ನ ಮೊಳಗಿಸಿದೆ NDA ಸರ್ಕಾರ. ಅಂದ್ರೆ ಅಲ್ಲಿ ಇರುವಂತಹ ಮೈತ್ರಿ ಸರ್ಕಾರ. ಕಾಂಗ್ರೆಸ್ ಮತ್ತದೇ ಗ್ಯಾರಂಟಿಯ ಮೂಲಕ ಅಸ್ತ್ರ ಜಳಪಿಸ್ತಾ ಇದ್ರೆ ಯಾವ ರೀತಿ ಠಕ್ಕರನ್ನ ಕೊಟ್ಟಿದೆ, ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದೆ Modi ನಿತೀಶ್ ಜೋಡಿ. ಮತ್ತಿದು ಎಷ್ಟು ಇಂಪಾರ್ಟೆಂಟ್ ಆಗತ್ತೆ ಬಿಹಾರದ ರಣಕಣದ ಚಿತ್ರಣವನ್ನ ಬದಲಿಸುವ ನಿಟ್ಟಿನಲ್ಲಿ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಕ್ಲೈಮ್ಯಾಕ್ಸ್ ನಲ್ಲಿ ಗೇಮ್ ಚೇಂಜ್ ಆಗ್ತಾ ಇದೆ ಬಿಹಾರದಲ್ಲಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ನರೇಂದ್ರ Modi ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ Bihar election ಗೆಲ್ಲೋದು ಅನ್ನೋ ಗೊತ್ತು. ಬರೀ ಬಿಹಾರ ಅಂತಲ್ಲ, ಹಿಂದೆ ಹೋಗಿರುವಂತಹ ಮಹಾರಾಷ್ಟ್ರ ಇರಬಹುದು, ಬೇರೆ ಬೇರೆ ವಿಧಾನಸಭಾ ಚುನಾವಣೆಗಳನ್ನ ಗೆಲ್ಲೋದು ನರೇಂದ್ರ Modi ಅವ್ರ ನಾಯಕತ್ವಕ್ಕೆ ಬಹಳ ದೊಡ್ಡ ವಿಚಾರವೇ ಆಗಿತ್ತು. ಯಾಕಂದ್ರೆ ಲೋಕಸಭೆಯಲ್ಲಿ ಬಿಜೆಪಿಗೆ ಅಂದುಕೊಂಡಂಗಾಗ್ಲಿಲ್ಲ. ಹಾಗಾಗಿ ನರೇಂದ್ರ Modi ಅವರ ನಾಯಕತ್ವದ ಅಲೆ, Modi ವೇವ್ ಇದೆ ಇನ್ನು ದೇಶದಲ್ಲಿ ಅನ್ನೋದನ್ನ ತೋರಿಸೋದಿಕ್ಕೆ, ಪಕ್ಷದ ಒಳಗೆ ಮತ್ತೊಮ್ಮೆ ಅದನ್ನ ನೆನಪಿಸೋದಿಕ್ಕೆ, ಅಥವಾ ನರೇಂದ್ರ Modi ಅವ್ರಿಗೆ 75 ವರ್ಷ ಆಯ್ತು ಅಂತ ನೆನಪಿಸ್ತಿರೋರ್ಗೆ ಅರ್ಥ ಮಾಡಿಸೋದಿಕ್ಕೆ, ಮುಂದಿನ ಅವಧಿಗೂ ಕೂಡ ನರೇಂದ್ರ Modi ಅವರೇ ಇರ್ತಾರಾ ಅನ್ನೋ ತನಕ ಈಗ ಚರ್ಚೆಗಳು ಶುರುವಾಗ್ಬಿಟ್ಟಿದೆ. ಇಲ್ಲ ಅವ್ರು ಇಳಿಬೇಕು ಅನ್ನುವಂಥ ಟೀಕೆ ಟಿಪ್ಪಣಿಗಳೆಲ್ಲ ಪಕ್ಷದಲ್ಲಿ ನಡೀತಿರೋ ಹೊತ್ತಲ್ಲಿ ಈ ಎಲ್ಲ ವಿಧಾನಸಭಾ ಚುನಾವಣೆಗಳು ತುಂಬಾ ತುಂಬಾನೇ ಇಂಪಾರ್ಟೆಂಟ್ ನರೇಂದ್ರ Modi ಅವರ ನಾಯಕತ್ವಕ್ಕೆ. ಸೊ ಬಿಹಾರ ಒಂದ್ ರೀತಿಯಲ್ಲಿ ನಿರ್ಣಾಯಕ. ಇನ್ನು ನೆಕ್ಸ್ಟ್ ಇಯರ್ ಅಂತೂ ಬ್ಯಾಕ್ ಟು ಬ್ಯಾಕ್ ವಿಧಾನಸಭಾ ಚುನಾವಣೆಗಳು ದೊಡ್ಡ ದೊಡ್ಡ ನಿರ್ಣಾಯಕ ರಾಜ್ಯಗಳಲ್ಲೇ ಇರೋದು. ಸೊ ಬಿಹಾರದ ಎಲೆಕ್ಷನ್ ಅದೆಲ್ಲದಕ್ಕೂ ಕೂಡ ಒಂದು ದಿಕ್ಸೂಚಿ ಆಗತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಈ ಬಿಹಾರದ ಚುನಾವಣೆಯನ್ನ ಜಯಿಸತ್ತ Modi ನಿತೀಶ್ ಜೋಡಿ NDAಗೆ ಭರ್ಜರಿ ಬಹುಮತ ಸಿಗಲಿದೆಯಾ ಹಾಗಾದ್ರೆ ಈ ನಿರ್ಧಾರಗಳಿಂದ ಅಂತ ದಾಳವನ್ನ ಈಗ ಉರುಳಿಸಿದ್ದಾರೆ. ರಾಜಕೀಯ ಲೆಕ್ಕಾಚಾರವನ್ನ ರೆಡಿ ಮಾಡಿದ್ದಾರೆ. ಯಾವ ರೀತಿ ಇದು RJD ಮತ್ತು ಕಾಂಗ್ರೆಸ್ಗೆ ಮಾಸ್ಟರ್ ಸ್ಟ್ರೋಕ್, ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಅದರ ಜೊತೆಗೆ ಮತ್ತೊಂದು ಲೇಟೆಸ್ಟ್ ಸಮೀಕ್ಷೆ ಔಟ್ ಆಗಿದೆ, ಅಚ್ಚರಿಯ ನಂಬರ್ಸ್ ಇಡ್ತಾ ಇದೆ. ಎಲ್ಲವನ್ನು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಬಿಹಾರ ಚುನಾವಣಾ ಅಖಾಡಕ್ಕೆ ಸಂಬಂಧಪಟ್ಟಂತ ಮಹತ್ವದ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳಿಗೆ ಬಿಹಾರದಲ್ಲಿ ಬಿಗ್ ಶಾಕ್ ಕೊಟ್ಟಿದೆ NDA. ಈಗ 2,500 ಕೊಡುವಂತಹ ಘೋಷಣೆಯನ್ನು ಕಾಂಗ್ರೆಸ್ ಮೊಳಗಿಸಿದೆ. ಸ್ಯಾನಿಟರಿ ಪ್ಯಾಡ್ ಮೇಲೆ ಅದನ್ನ ಬರೆದು ಕೊಟ್ಟಿರೋದಿರಬಹುದು ಮತ್ತು ಸ್ಯಾನಿಟರಿ ಪ್ಯಾಡ್ ಮೂಲಕವೇ ಅದು ಜಟಾಪಟಿ ಕಾರಣ ಆಯಿತು, ಅವಮಾನಿಸ್ತಿದ್ದಾರೆ ಮಹಿಳೆಯರಿಗೆ ಅಂತ ಬಿಜೆಪಿ ಮುಗಿಬಿದ್ದಿದ್ದು, ಇದೆಲ್ಲ ಗಮನಿಸಿದ್ದೀವಿ. ಮತ್ತೊಮ್ಮೆ ಗ್ಯಾರಂಟಿ ವರ್ಕೌಟ್ ಆಗುತ್ತಾ ಈ ಎಲೆಕ್ಷನಲ್ಲೂ ಕೂಡ, ಗ್ಯಾರಂಟಿಯ ಜಟಾಪಟಿ ಆಗುತ್ತಾ ಅನ್ನೋದೊಂದು ಪ್ರಶ್ನೆ ಇದ್ದೇ ಇದೆ. ಯಾಕಂದ್ರೆ ಇತ್ತೀಚೆಗಿನ ಬಹುತೇಕ ಚುನಾವಣೆಗಳಲ್ಲಿ ಒಬ್ಬರನ್ನು ಮೀರಿಸೋ ತರ ಒಬ್ರು ಗ್ಯಾರಂಟಿ ಅನೌನ್ಸ್ಮೆಂಟ್ ಮಾಡಿದ್ದು, ಮಹಾರಾಷ್ಟ್ರ ಇರಬಹುದು, ಹಿಂದೆ ನಡೆದಂಥ ಛತ್ತೀಸ್ಗಢ, ರಾಜಸ್ಥಾನ್, ಮಧ್ಯಪ್ರದೇಶ ಚುನಾವಣೆಗಳಿರಬಹುದು, ಕಾಂಗ್ರೆಸ್ ಗ್ಯಾರಂಟಿ, ಅದಕ್ಕೆ ಸೆಡ್ ಹೊಡೆಯೋ ರೀತಿಯಲ್ಲಿ ಬಿಜೆಪಿ ಗ್ಯಾರಂಟಿ, ಡೆಲ್ಲಿ ಎಲೆಕ್ಷನ್ ಅಲ್ಲೂ ಕೂಡ ಅದನ್ನು ನೋಡಿದ್ವಿ ನಾವು. ಆದ್ರೆ ಬಿಹಾರ ಚುನಾವಣೆಯಲ್ಲಿ ಬದಲಾದ ರೂಪದಲ್ಲಿ ಕಾಂಗ್ರೆಸ್ಗೆ ಅತಿ ದೊಡ್ಡ ಶಾಕ್ ಕೊಡ್ತಾ ಈಗ NDA, BJP ಮತ್ತು JDU big announcement ಹೇಗಿದೆ ಹಾಗಾದ್ರೆ ಒನ್ ಬೈ ಒನ್ ಅದನ್ನ ನೋಡ್ತಾ ಹೋಗೋಣ. ನೋಡಿ, Nitish Kumar ಅವರ ಸರ್ಕಾರ ಅಂದ್ರೆ ಅಲ್ಲಿ ಮೈತ್ರಿ ಸರ್ಕಾರನೇ ಇರೋದು. Nitish Kumar ಅವರ ಸರ್ಕಾರ ಈಗ ಭರ್ಜರಿ ಅನೌನ್ಸ್ಮೆಂಟ್ ಮೊಳಗಿಸಿದೆ. ಅಂದ್ರೆ ನಮ್ಮ ಸರ್ಕಾರ ಆಲ್ರೆಡಿ ಇದೆ, ಮುಂದೆ ನಾವು ಬಂದು ಏನೋ ಮಾಡ್ತೀವಿ ಅಂತ ನೀವು ನಕ್ಷತ್ರ ತೋರಿಸೋ ಬದಲು ನಾವು ಏನು ಮಾಡಬಲ್ಲವು ಅನ್ನೋದನ್ನ ಈಗ ಮಾಡಿ ತೋರಿಸ್ತೀವಿ ಅನ್ನೋ ರೀತಿಯಲ್ಲಿ ಒಂದು ಅವಕಾಶ ಅಂತೂ ಇದೆ. ನೀತಿ ಸಂಹಿತೆಗೂ ಮುನ್ನ ಸರ್ಕಾರ ಈಗ ಏನೇನು ಮಾಡ್ತಾ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ Nitish Kumar ಅವರು ಬಿಗ್ ಅನೌನ್ಸ್ಮೆಂಟ್ ಅನ್ನ ಮೊಳಗಿಸಿದ್ದಾರೆ. ಅಲ್ಲಿ ಬಿಜೆಪಿ ಮತ್ತು JDU ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. 35% ಎಲ್ಲಾ ಪೋಸ್ಟು, ಎಲ್ಲಾ ಕ್ಯಾಟಗರಿ, ಬಿಹಾರದ ಎಲ್ಲ ಗೌರ್ಮೆಂಟ್ ಜಾಬ್ ಅಲ್ಲಿ 35% ಮಹಿಳೆಯರಿಗೆ ಮೀಸಲಾತಿ. ಅಲ್ಲಿ ಅವ್ರಿಗೆ ಅಂದ್ರೆ ಬಿಹಾರದ ಮಹಿಳೆಯರಿಗೆ, ಪರ್ಮನೆಂಟ್ ರೆಸಿಡೆಂಟ್ಸ್ ಆಫ್ ಬಿಹಾರ್, ಬಿಹಾರದ ಮಹಿಳೆಯರಿಗೆ ಮೀಸಲಾಗುವಂತೆ 35% ಮೀಸಲಾತಿ ಅನ್ನೋದು ಅತಿ ದೊಡ್ಡ ಘೋಷಣೆಯಾಗಿದೆ. ಯಾಕಂದ್ರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಬಿಹಾರದಲ್ಲಿ ಗೌರ್ಮೆಂಟ್ ಜಾಬ್ಗೆ ಕೊಡುವಂತ ಮಹತ್ವನೇ ಬೇರೆ ಜನ ಅಲ್ಲಿ. ಅಂಥದ್ರಲ್ಲಿ ಮಹಿಳಾ ಸಬಲೀಕರಣ, ನಾರಿ ಶಕ್ತಿಯ ಅಡಿಯಲ್ಲಿ 35% ಯಾವುದೇ ಕೆಲಸ ತಗೊಳ್ಳಿ ಗೌರ್ಮೆಂಟ್ ಜಾಬ್ ಅಲ್ಲಿ 35% ಮೀಸಲಾತಿಯನ್ನ ಬಿಹಾರದ ಮಹಿಳೆಯರಿಗೆ ಕೊಡುವಂತಹ ಬಿಗ್ ಬಿಗ್ ಸ್ಟೆಪ್ ಅನ್ನ ಈಗ ಅಲ್ಲಿ ಸರ್ಕಾರ ತಗೊಂಡಿರೋದು, NDA ಸರ್ಕಾರ ಬಿಹಾರದಲ್ಲಿ ತಗೊಂಡಿರೋದು ಮಹತ್ವ ಪಡ್ಕೊಳ್ತಾ ಇದೆ ಚುನಾವಣೆಯ ಹೊಸ್ತಿಲಲ್ಲಿ. ಈಗ ಅದರ ಜೊತೆಗೆ ಯೂತ್ ಕಮಿಷನ್ ಅನ್ನ ಕೂಡ ಫಾರ್ಮ್ ಮಾಡಿದ್ದಾರೆ. ಯುವಕರನ್ನ ಮತ್ತಷ್ಟು ಅಲ್ಲಿ ಕೆಲಸ ಕೊಡುವಂಥದ್ದು, ಅವರಿಂದ ಕೌಶಲ್ಯವನ್ನು ವೃದ್ಧಿಸುವ ನಿಟ್ಟಿನಲ್ಲಿ, ಮತ್ತು ಪ್ರೈವೇಟ್ ಸೆಕ್ಟರ್ ಜಾಬ್ಗಳಿರ್ತಾವಲ್ಲ, ಈಗ ಪ್ರೈವೇಟ್ ಕಂಪನಿಗಳು ಬಿಹಾರದಲ್ಲಿ ಬಂದು ನೆಲೆಸುವಂತಹ ಪ್ರೈವೇಟ್ ಕಂಪನಿಗಳು ಅಲ್ಲಿ ನಾವು ಯುವಕರಿಗೆ ಉದ್ಯೋಗ ಕೊಡಬೇಕು, ಆ ರೀತಿ ಎನ್ಶೂರ್ ಮಾಡುವಂತಹ ಒಂದು ಯೂತ್ ಕಮಿಷನ್ ಅನ್ನು ಕೂಡ ಫಾರ್ಮ್ ಮಾಡಿದ್ದಾರೆ. ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದು, ಹಾಗೆ ಕಾಲ ಕಾಲಕ್ಕೆ ಯುವಕರಿಗೆ ಟ್ರೈನಿಂಗ್ ಕೊಡೋದು ಮತ್ತೆ ಉದ್ಯೋಗಾವಕಾಶಗಳನ್ನ ಖಚಿತ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಯೂತ್ ಕಮಿಷನ್ ಜಾರಿಗೆ ಬಂದಿದೆ ಈಗ. ಹಾಗಾಗಿ ಈ ಎರಡೂ ಇನಿಷಿಯೇಟಿವ್ ಇದೆಯಲ್ಲ, ಮಹಿಳೆಯರಿಗೆ ಮತ್ತು ವಿಶೇಷವಾಗಿ ಬಿಹಾರದ ಮಹಿಳೆಯರಿಗೆ ಸಿಗುವಂಥ ಈ ಭರ್ಜರಿ ಅನುಕೂಲ ಬೇರೆ ಹೊರಗಡೆ ಬಂದವ್ರಿಗಲ್ಲ, ಬಿಹಾರದ ಮಹಿಳೆಯರಿಗೆ ಎಕ್ಸ್ಕ್ಲೂಸಿವ್ ಆಗಿ ಅಲ್ಲಿ ಸಿಗ್ತಿರುವಂಥ ಅವಕಾಶ, ಯುವಕರಿಗೆ ಸಿಗ್ತಿರುವಂಥ ಉದ್ಯೋಗಾವಕಾಶ ಉತ್ತೇಜನ, ಇದೆರಡೂ ಕೂಡ ಬಿಹಾರದಲ್ಲಿ BJP JDUಗೆ ಆನೆ ಬಲವನ್ನ ಕೊಡುವ ಅನೌನ್ಸ್ಮೆಂಟ್ ಅಂತಾನೆ ಹೇಳಲಾಗ್ತಿದೆ. ಯಾಕಂದ್ರೆ ನಂಬರ್ 1 ಪ್ರಾಬ್ಲಮ್ ಅಲ್ಲಿ ಉದ್ಯೋಗ. ಎಷ್ಟೇ ವರ್ಷಗಳಾದ್ರೂ ಕೂಡ ಯಾಕೆ ಉದ್ಯೋಗದ ವಿಚಾರದಲ್ಲಿ ಎಷ್ಟು ಕಂಪನಿಗಳು ಹೋಗ್ಲಿ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಲಿ, ಸಮಸ್ಯೆ ಬಗೆಹರಿಸೋದಕ್ಕಾಗ್ತಿಲ್ಲ ಅಂದ್ರೆ ಅಲ್ಲಿ ವೋಟರ್ಸೇ 7.75 ಕೋಟಿ ಇದ್ದಾರೆ, ದೊಡ್ಡ ಜನಸಂಖ್ಯೆ ಇರುವಂಥ ರಾಜ್ಯ.
ಅಂದ್ರೆ ಒಂದು ದೊಡ್ಡ ರಾಷ್ಟ್ರ, ಬೇರೆ ಸುಮಾರು ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ಅಷ್ಟು ದೊಡ್ಡದೊಂದು ಬಿಹಾರ ರಾಜ್ಯ ಇದೆ. ಹಾಗಾಗಿ ಆ ಉದ್ಯೋಗದ ಸಮಸ್ಯೆಯನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಬಿಗ್ ಸ್ಟೆಪ್ ಅನ್ನ ತಗೊಂಡಿರೋದು, ಅದರಲ್ಲೂ ಮಹಿಳೆಯರಿಗೋಸ್ಕರ ಅನೌನ್ಸ್ಮೆಂಟು. ಕಾಂಗ್ರೆಸ್ ಗ್ಯಾರಂಟಿಗೆ ಹೊಡೆದಿರೋ ಸೆಡ್ ಇದು. ಯಾಕಂದ್ರೆ ನೀವು 2,500 ತಿಂಗಳಿಗೆ ಕೊಡ್ತೀವಿ ಅನ್ನುವ ಭರವಸೆ, ಅದು ಕೈ ಸೇರತ್ತೋ ಬಿಡತ್ತೋ ಗೊತ್ತಿಲ್ಲ. ಎಕ್ಸಾಂಪಲ್ ಕೊಡೋದಕ್ಕೆ ಕರ್ನಾಟಕದ ಗ್ಯಾರಂಟಿ ಯೋಜನೆಗಳೇ ಇವೆ. ಈಗ ಬಹುತೇಕ ಚುನಾವಣೆಗಳಲ್ಲಿ ಬಿಜೆಪಿ ತೋರಿಸ್ಕೊಂಡು ಹೋಗಿದ್ದೇ ಕರ್ನಾಟಕವನ್ನ. ನೋಡಿ, ಕರ್ನಾಟಕದಲ್ಲಿ ಕಥೆ ಏನಾಗಿದೆ, ಗ್ಯಾರಂಟಿ ಕಥೆ ಏನಾಗಿದೆ, ಅಭಿವೃದ್ಧಿ ಕಥೆ ಏನಾಗಿದೆ. ಈಗಂತೂ ಹೇಳೋದಕ್ಕೆ ತುಂಬಾ ಚೆನ್ನಾಗಿ ಸಿಗ್ತಿದೆ. ಶಾಸಕರು ಹೇಳ್ತಿರೋದು, ಮಂತ್ರಿಗಳು ಹೇಳ್ತಿರೋದು, ಮತ್ತೆ ಕೋರ್ಟ್ ಚಾಟಿ ಬೀಸಿರೋದ್ರಿಂದ ಹಿಡಿದು ಸಿಕ್ಕಾಪಟ್ಟೆ ವಿಚಾರಗಳಿವೆ. ಕೊನೆಗೆ ಅನ್ನ ಭಾಗ್ಯದ ಅಕ್ಕಿ ಸಾಗಣೆ ಮಾಡೋರ್ಗೆ, ಟ್ರಾನ್ಸ್ಪೋರ್ಟ್ ಲಾರಿಗಳಿಗೆ ಕೂಡ ದುಡ್ಡು ಕೊಡದೆ 250 ಕೋಟಿ ಬಾಕಿ ಉಳಿಸ್ಕೊಂಡಿರೋ ಎಕ್ಸಾಂಪಲ್ ನೋಡ್ತಿದೀವಿ. ಇದೆಲ್ಲ ಇದೆಯಲ್ಲ ಅಲ್ಲಿ ಬಿಜೆಪಿ ತೋರಿಸೋದಕ್ಕೆ. ಗ್ಯಾರಂಟಿ ನಂಬ್ಕೊಂಡ್ರೆ ಏನಾಗಬಹುದು ನಿಮ್ ಕಥೆ ಅಂದ್ರೆ ಹಿಂಗಾಗ್ಬೋದು ನೋಡಿ. 4 ತಿಂಗಳು 5 ತಿಂಗಳಿಗಾದ್ರೂ ಗೃಹಲಕ್ಷ್ಮಿ ಹಣ ಬರುತ್ತೋ ಬಿಡುತ್ತೋ ಅನ್ನೋ ಪರಿಸ್ಥಿತಿಯಲ್ಲಿ ಕರ್ನಾಟಕ ಇದೆ. ಯೋಚನೆ ಮಾಡಿ, ನಿಮಗೆ ಕೆಲಸ ಬೇಕಾ ಅಥವಾ ಈ ರೀತಿ ದುಡ್ಡು ಬೇಕಾ ಅನ್ನೋ ರೀತಿಯಲ್ಲೂ ಆಗಬಹುದು. ಅಥವಾ ಬಿಜೆಪಿನೂ ಒಂದಿಷ್ಟು ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿ ಅದರ ಜೊತೆಗೆ ಈ ಮಹಿಳೆಯರಿಗೆ 35% ಕೋಟಾ ಅಂದ್ರೆ ಅದು ಬಿಗ್, ಸಣ್ಣ ಪ್ರಮಾಣದಲ್ಲ, 35% ಮೀಸಲಾತಿ ಬಿಹಾರದ ಮಹಿಳೆಯರಿಗೆ ಎಕ್ಸ್ಕ್ಲೂಸಿವ್ ಆಗಿ ಅಂದ್ರೆ ದೊಡ್ಡ ಅನೌನ್ಸ್ಮೆಂಟು. ಎರಡನ್ನು ಜೊತೆಗೂಡಿಸ್ಕೊಂಡು ಕೂಡ ಬಿಜೆಪಿ ಹೋಗಬಹುದು. ಹಾಗಾಗಿ ಇದು ಕಾಂಗ್ರೆಸ್ನ ಗ್ಯಾರಂಟಿಗೆ ಮಾಸ್ಟರ್ ಸ್ಟ್ರೋಕ್ ಆಗಿದೆ. RJD ಹೇಳ್ತಿದ್ದೆ, ನಮ್ಮ ಯೂತ್ ಕಮಿಷನ್ ಫಾರ್ಮುಲಾವನ್ನ ಇವರು ಕಾಪಿ ಮಾಡ್ತಿದ್ದಾರೆ, ನಮ್ಮ ಪ್ಲಾನ್ ಮೊದಲೇ ಇತ್ತು, ಈಗ ಇವರು ಇದನ್ನ ಅನೌನ್ಸ್ ಮಾಡ್ಕೊಂಡು ಕಾಪಿ ಮಾಡ್ತಿದ್ದಾರೆ ಅಂತ. ಆದ್ರೆ ಬಿಜೆಪಿ JDU ತಮಗೆ ಎಲ್ಲ ಆಡಳಿತ ವಿರೋಧಿ ಅಲೆ ಎದುರಾಗತ್ತಾ ಅನ್ನುವಂಥ ಒಂದು ಸಣ್ಣ ಅವಕಾಶವನ್ನು ಬಿಡಬಾರ್ದು, ಆ ರೀತಿಯಲ್ಲಿ ಅಲ್ಲಿ ಕೆಲಸವನ್ನು ಶುರು ಮಾಡಿರೋದು. ಸೊ ಬಿಹಾರದಿಂದ ವಲಸೆ ಹೋಗೋದನ್ನ ತಪ್ಪಿಸೋದಕ್ಕೆ ಉದ್ಯೋಗವನ್ನು ಅಲ್ಲೇ ಸೃಷ್ಟಿಸುವಂತಹ ಕೆಲಸ ಶುರುವಾಗಿರೋದು, ಜೊತೆ ಜೊತೆಗೆ ಮಹಿಳೆಯರಿಗೆ ಕೊಡುಗೆ ಕೊಟ್ಟಿರೋದು ಈ ಮೂಲಕ. ಇದು ಒಂದು. ಈಗ ಹೊಚ್ಚ ಹೊಸದಾಗಿ ಬಂದಿರುವಂತಹ ಸರ್ವೆ ರಿಪೋರ್ಟ್ ಏನ್ ಹೇಳ್ತಾ ಇದೆ ನೋಡಿ. ಸಿ ವೋಟರ್ ಸಮೀಕ್ಷೆ, ಇಂಕ್ ಇನ್ಸೈಟ್ ಸಮೀಕ್ಷೆ ಎಲ್ಲ ನಾವು ನಿಮ್ಮ ಮುಂದೆ ರಿಪೋರ್ಟ್ ಮಾಡಿದೀವಿ. ಈಗಾಗಲೇ ಬಹಳಷ್ಟು ಸಮೀಕ್ಷೆಗಳು ಮೇ ಜೂನ್ ಅಲ್ಲಿ ಹೊರಬಿದ್ದಿವೆ. ಈಗ ಲೇಟೆಸ್ಟ್ ಸರ್ವೆಯ ಪ್ರಕಾರ ಹಾಗಾದ್ರೆ ಏನ್ ಹೇಳ್ತಾ ಇದೆ ಬಿಹಾರದ ಗ್ರೌಂಡ್ ರಿಪೋರ್ಟ್, NDA ಪರವಾಗಿದೆ ಅನ್ನೋದನ್ನ ಇಂಕ್ ಇನ್ಸೈಟ್ ಲೇಟೆಸ್ಟ್ ಸರ್ವೆ ತೋರಿಸ್ತಾ ಇದೆ. ಜಾತಿವಾರು ಲೆಕ್ಕಾಚಾರ ನೋಡುವುದಾದ್ರೆ 85% ಕುರ್ಮಿ ಜನಾಂಗ Nitish Kumar ಅವ್ರ ಜೊತೆಗೆ, ಅಂದ್ರೆ ಅವರ ಸಮುದಾಯ ಆಗಿರೋದ್ರಿಂದ NDA ಜೊತೆಗೆ ನಿಲ್ಲೋಕೆ ಇಷ್ಟಪಡ್ತಾ ಇದೆ. 79.4% ಹಿಂದೂಗಳು, ಅಪ್ಪರ್ ಕಾಸ್ಟ್ ಸಮುದಾಯಗಳೆಲ್ಲ ಈಗ ಆಡಳಿತ ಪಕ್ಷದ ಜೊತೆಗೇನೆ ಮುಂದುವರಿಯೋದಕ್ಕೆ ಇಷ್ಟಪಡ್ತಿರೋದು ಈ ಸರ್ವೆ ಪ್ರಕಾರ. ಇನ್ನು ಕುಶ್ವಾಹ 66% NDA favour ಆಗಿದೆ. ಮತ್ತು non Yadav OBC extremely backward classes 57% NDA ಪರವಾಗಿ ನಿಲ್ಲೋದಕ್ಕೆ ಇಷ್ಟಪಡ್ತಿದ್ದಾರೆ. SC groups 52%, SCಯಲ್ಲೂ ಕೂಡ 52% NDA ಪರವಾಗಿದೆ. ಆದರೆ ST 53% Mahagathbandhan ಪರವಾಗಿ, ಯಾದವಾಸು 56%, ಮತ್ತು 68% ಮುಸಲ್ಮಾನರು ಮಹಾಘಟಬಂಧನ್ ಜೊತೆಗೆ ನಿಲ್ತಾರೆ ಅಂತ ಈ ಸರ್ವೆ ಈ ಕ್ಷಣದ ರಿಪೋರ್ಟ್ ಅನ್ನ ಇಡ್ತಾ ಇದೆ. ಆದ್ರೆ ಸಿಎಂ ಕ್ಯಾಂಡಿಡೇಟ್ ಅಂತ ಬಂದಾಗ Nitish Kumar ಅವ್ರಿಗೆ ಈ ಕ್ಷಣವೂ ಕೂಡ ಚಾಲೆಂಜ್ ಇದೆ ಅನ್ನೋದನ್ನ ಈ ಸರ್ವೆ ಹೇಳ್ತಾ ಇದೆ. 38% ರೆಸ್ಪಾಂಡೆಂಟ್ಸ್ RJD Tejashwiyadav ಅವರನ್ನ ಸಿಎಂ ಆಗಿ ನೋಡೋಕ್ ಬಯಸ್ತಿದ್ದಾರೆ. ಸರ್ಕಾರ NDA ಅಂತ ಹೆಚ್ಚು ಜನ ಹೇಳ್ತಿದ್ರು ಕೂಡ ಸಿಎಂ ಕ್ಯಾಂಡಿಡೇಟ್ ಅಂತ ಬಂದಾಗ Nitish Kumar ಅವರು ಸ್ವಲ್ಪ ಹಿಂದಿದ್ದಾರೆ. 35.5% ಮಾತ್ರ ಅವರ ಪರವಾಗಿದೆ ವೋಟು. ಹಾಗಾಗಿ ತಮ್ಮ ಇಮೇಜ್ ಅನ್ನ, ವರ್ಚಸ್ಸನ್ನ ವೃದ್ಧಿಸಿಕೊಳ್ಳೋದಕ್ಕೆ Nitish Kumar ಅವರು ಭರ್ಜರಿ ಘೋಷಣೆಗಳನ್ನ ಮೊಳಗಿಸ್ತಿದ್ದಾರೆ. ಈಗ ಇದು Nitish Kumar ಎಲೆಕ್ಷನ್ ಅಥವಾ ಬಿಜೆಪಿ ಎಲೆಕ್ಷನ್ ಅನ್ನೋದಕ್ಕಿಂತ ಓವರ್ ಆಲ್ NDAಗೆ ದೊಡ್ಡ ಚಾಲೆಂಜು. ಅದರಲ್ಲೂ Modi ಅವರ ಇಮೇಜ್ಗೆ ಇದು ದೊಡ್ಡ ಬಲವನ್ನ ಕೊಡಲಿರುವ ಚುನಾವಣೆ, ದೊಡ್ಡ ರಾಜ್ಯದ ಚುನಾವಣೆ. ಖುದ್ದು Modi ಅವರೇ ಇದನ್ನ ಸವಾಲಾಗಿ ಸ್ವೀಕರಿಸಿದ್ದಾರೆ ಅನ್ನೋದನ್ನು ಗಮನಿಸಬಹುದು. rahulgandhi ಅವರು ಬ್ಯಾಕ್ ಟು ಬ್ಯಾಕ್ ಬಿಹಾರ ಪ್ರವಾಸವನ್ನು ಕೈಗೊಳ್ಳುತ್ತಿದ್ದಾರೆ. narendramodi ಅವರ ರ್ಯಾಲಿಗಳು ಕೂಡ ಅದೇ ರೀತಿಯಲ್ಲಿ ಮುಂದುವರಿತಾ ಇವೆ. ಈಗ Nitish Kumar ಅವರ ಈ ಬಿಗ್ ಅನೌನ್ಸ್ಮೆಂಟ್ ಇದೆಯಲ್ಲ, ಸರ್ಕಾರದ ಅನೌನ್ಸ್ಮೆಂಟ್, ಇದು ಕಾಂಗ್ರೆಸ್ನ ಗ್ಯಾರಂಟಿಗೆ ಬಹಳ ದೊಡ್ಡ ಚೆಕ್ಮೇಟ್ ಅಂತಾನೆ ಕಂಡು ಬರ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.